ಖಂಡಿತ, ನೀವು ಕೇಳಿದ ಗಾದೆ ಮಾತು ಬಹಳ ಅರ್ಥಗರ್ಭಿತವಾದುದು. ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ತುಪ್ಪ ತಿಂದ ಮಾತಿಗಷ್ಟು ತಪ್ಪು ಮಾತು ಬಂತು. ಈ ಗಾದೆಯು ಮನುಷ್ಯನ ಅತಿಯಾದ ಅಹಂಕಾರ ಮತ್ತು ಕೊಬ್ಬು ದೈಹಿಕವಾಗಿ ಮಾತ್ರವಲ್ಲದೆ ಗುಣದಲ್ಲಿಯೂ ಅವನ ಮಾತಿನ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದನ್ನು ಮಾರ್ಮಿಕವಾಗಿ ವಿವರಿಸುತ್ತದೆ. ಗಾದೆಯ ವಿಸ್ತರಣೆ ಮತ್ತು ಅರ್ಥ. 1. ಅತಿರೇಕದ ವರ್ತನೆ. ತುಪ್ಪವು ಶಕ್ತಿಯನ್ನು ಮತ್ತು ಕೊಬ್ಬನ್ನು ನೀಡುವ ಪದಾರ್ಥ. ಇಲ್ಲಿ ತುಪ್ಪ ಎನ್ನುವುದು ಕೇವಲ ಆಹಾರವಲ್ಲ, ಅದು ಮನುಷ್ಯನಿಗೆ ಬಂದ ಅಧಿಕಾರ, ಹಣ ಅಥವಾ ಸಂಪತ್ತಿನ ಸಂಕೇತ. ಮನುಷ್ಯನಿಗೆ ಅತಿಯಾದ ಸಂಪತ್ತು ಅಥವಾ ಸೌಲಭ್ಯಗಳು ಸಿಕ್ಕಾಗ ಅವನಲ್ಲಿ ಅಹಂಕಾರ ಉಂಟಾಗುತ್ತದೆ. ಈ ಅಹಂಕಾರದ ಕೊಬ್ಬಿನಿಂದ ಅವನು ಎದುರಿಗಿರುವವರಿಗೆ ಗೌರವ ಕೊಡದೆ ಅಸಭ್ಯವಾಗಿ ಮಾತನಾಡತೊಡಗುತ್ತಾನೆ. 2. ನಾಲಿಗೆಯ ಮೇಲೆ ನಿಗ್ರಹ ತಪ್ಪುವುದು. ತುಪ್ಪ ತಿಂದಾಗ ನಾಲಿಗೆ ಜಾರುವಂತೆ ಅಹಂಕಾರ ಹೆಚ್ಚಾದಾಗ ಮನುಷ್ಯನ ವಿವೇಚನಾಶಕ್ತಿ ಕುಂದುತ್ತದೆ. ತಾನು ಏನು ಮಾತನಾಡುತ್ತಿದ್ದೇನೆ ಎಂಬ ಅರಿವಿಲ್ಲದೆ ತಪ್ಪು ಮಾತುಗಳು ಹೊರಬರುತ್ತವೆ. ಅಂದರೆ ದುರಹಂಕಾರದ ಮಾತುಗಳು ಬರುತ್ತವೆ. 3. ಅತಿಯಾದರೆ ಅಮೃತವೂ ವಿಷ. ಜೀವನದಲ್ಲಿ ಎಲ್ಲವೂ ಮಿತವಾಗಿದ್ದಾಗ ಮನುಷ್ಯ ವಿನಯವಂತನಾಗಿರುತ್ತಾನೆ. ಆದರೆ ಸೌಲಭ್ಯಗಳು ಮಿತಿಮೀರಿದಾಗ ಅದು ಅವನ ವ್ಯಕ್ತಿತ್ವವನ್ನು ಕೆಡಿಸುತ್ತದೆ. ಕೊಬ್ಬಿದ ಮೇಲೆ ಮನುಷ್ಯನಿಗೆ ಮಾತು ಕೂಡ ಕೊಬ್ಬಿನಿಂದಲೇ ಬರುತ್ತದೆ ಎಂಬುದು ಈ ಗಾದೆಯ ಆಶಯ. ಸಾರಾಂಶ: ಮನುಷ್ಯನಿಗೆ ಬಡತನವಿದ್ದಾಗ ಇರುವ ವಿನಯ ಸಂಪತ್ತು ಬಂದಾಗ ಮಾಯವಾಗಬಾರದು. ಕೈಯಲ್ಲಿ ಹಣ ಅಥವಾ ಅಧಿಕಾರವಿದೆ ಎಂದು ಇತರರನ್ನು ಹೀಯಾಳಿಸಿ ಮಾತನಾಡುವುದು ಮನುಷ್ಯನ ಪತನಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ಸಮೃದ್ಧಿಯ ಕಾಲದಲ್ಲೂ ನಮ್ಮ ಮಾತು ಹಿತವಾಗಿರಲಿ ಎಂಬುದು ಇದರ ತಾತ್ಪರ್ಯ.